ಆತ್ಮೀಯ ಸ್ನೇಹ ಸ್ವಾಗತ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಶುಕ್ರವಾರ ಹೊನ್ನಾಳಿ, ನ್ಯಾಮತಿ, ಹರಿಹರ ತಾಲೂಕಿನಲ್ಲಿ ವಿದ್ಯುತ್ ವ್ಯತ್ಯಯ ವಿದ್ಯುತ್ ಇಲಾಖೆಯಿಂದ ಪ್ರಕಟಣೆ. ಆತ್ಮೀಯ ಸ್ನೇಹಿತರೆ, ಇಂತಹ ಹತ್ತಾರು ತುರ್ತು ಉಪಯುಕ್ತ ಸ್ಥಳೀಯ ಸುದ್ದಿಗಳಿಗಾಗಿ ಈವರೆಗೂ ಈ ನಿಮ್ಮ my sister ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಸುದ್ದಿ ವೀಕ್ಷಣೆ ಮಾಡಿದ ನಂತರ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹೊನ್ನಾಳಿಯ ಇನ್ನೂರಿಪ್ಪತ್ತು ಕೆವಿ ವಿದ್ಯುತ್ ಸ್ವೀಕರಣ ಕೇಂದ್ರದಲ್ಲಿ ತ್ರೈಮಾಸಿಕ ನಿರ್ವಹಣೆ ಮತ್ತು ಹಾಟ್ಸ್ಪಾಟ್ ಸರಿಪಡಿಸುವ ಕೆಲಸ ಇದು. ಈ ವಿದ್ಯುತ್ ಸ್ವೀಕರಣ ಕೇಂದ್ರದ ವ್ಯಾಪ್ತಿಯಲ್ಲಿ ಬರುವ ಸಿಕ್ಸ್ಟಿ ಸಿಕ್ಸ್ ಕೆವಿಯ ಉಪಕೇಂದ್ರಗಳಾದ ಹೊನ್ನಾಳಿ, ಭಾನುವಳ್ಳಿ, ನ್ಯಾಮತಿ, ಕುಂದೂರು, ಸವಳಂಗ, ಸಾಸ್ವೆಹಳ್ಳಿ, ನಲ್ಲೂರು ಹಾಗೂ ಲೆವೆನ್ ಕೆವಿ ಮಾರ್ಗದ ಉಪಕೇಂದ್ರಗಳಾದ ಬಿದರಗೆಡ್ಡೆ, ಗೋವಿನಕೋವಿ, ಹೊಳೆಮಾದಾಪುರ, ಕಮ್ಮರಗಟ್ಟೆ, ತರಗನಹಳ್ಳಿ ಈ ಮಾರ್ಗಗಳಲ್ಲಿ ಹಾಗೂ ಈ ಕೇಂದ್ರಗಳ ವಿದ್ಯುತ್ ವಿತರಣಾ ವ್ಯಾಪ್ತಿಗೆ ಬರುವ ಗ್ರಾಮಗಳಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ವಿದ್ಯುತ್ ಸರಬರಾಜು ಇರುವುದಿಲ್ಲ ಎಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಹೊನ್ನಾಳಿ ಶಾಖಾ ಕಚೇರಿಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಸಾರ್ವಜನಿಕ ಪ್ರಕಟಣೆ ನೀಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಇಂತಹ ಹತ್ತಾರು ತುರ್ತು ಉಪಯುಕ್ತ ಸ್ಥಳೀಯ ಸುದ್ದಿಗಳಿಗಾಗಿ ಈ ನಿಮ್ಮ my sister ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.